ನಮಸ್ತೆ friends, welcome to Simple Mom Prema Kannada vlog ಚಾನಲ್ಗೆ ನಿಮ್ಮೆಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಆರಂಭಿಸೋಣ. ಫ್ರೆಂಡ್ಸ್, ಇವತ್ತು ನಾನು ಬೆಳಗ್ಗೆ ಜಲ್ದಿನೇ ಎದ್ದೀನಿ. ಹಾಗಾಗಿ ಇವು ನಿನ್ನೆವು ಬಟ್ಟೆ ಒಂದು ಸ್ವಲ್ಪ ಒಣಗಿದ್ದಿಲ್ಲ, ಇವು ಹಸಿನೇ ಇದ್ದು ಹಾಗಾಗಿ ತೊಗೊಂಬಂದಿದ್ದಿಲ್ಲ, ಹೊರಗಡೆನೇ ಹಾಕಿದ್ದೆ. ಅವಕ್ಕನ್ನ ಬೆಳಿಗ್ಗೆ ಜಲ್ದಿ ಎದ್ದಿದ್ನಿ ಅಂತ ಹೇಳಿ ಅವಕ್ಕನ್ನ ಬಟ್ಟೆ ಎಲ್ಲ ತೊಗೊಂಬಂದ್ಬಿಟ್ಟು ಇವಾಗ ನಾನು ಮಡಚಿಡ್ಲಾಕತ್ತೀನಿ. ಯಾವ ಬಟ್ಟೆಯು ಜಳಕ ಮಾಡಿಬಿಟ್ಟು ಯಾವ ಬಟ್ಟೆ ಹಾಕೋಬೇಕು ಅವಕ್ಕನ್ನಷ್ಟು ಸಪ್ರೇಟಾಗಿ ಇಟ್ಟೀನಿ. ಇನ್ನು ಹಾಕೊಳ್ಳಾರ್ದ ಬಟ್ಟೆನ ಅವಕ್ಕನ್ನ ಮಡಚಿ ಕಪಾಟ್ನಲ್ಲಿ ಇಡ್ಲಾಕತ್ತೀನಿ. ನಿನ್ನೆ ದಿನಾನೇ ಅವಕ್ಕನ್ನ ಮಡಚಿಡ್ಬೇಕಾಗಿತ್ತು, ಅದರಲ್ಲಿ ಒಂದು ಸ್ವಲ್ಪ ಹಸಿ ಇದ್ದು, ಯಾಕಂದ್ರೆ ನಿನ್ನೆ ಲೇಟಾಗಿ ಬಟ್ಟೆ ತೊಳೆದು ಹಾಕಿದೆ, ಸಂಜೆಗೆ ತೊಳೆದು ಹಾಕಿದೆ ನಾನು. ದಿನಾಲೂ ಯಾವಾಗಲೂ ಬೆಳಿಗ್ಗೆನೇ ತೊಳೆದು ಹಾಕ್ತಿದ್ದೆ. ನಿನ್ನೆ ಸಂಜೆ ಟೈಮ್ದಾಗ ಬಟ್ಟೆ ತೊಳೆದು ಹಾಕಿದ್ನಿಲ್ಲ, ಹಂಗಾಗಿ ಬಟ್ಟೆ ಒಣಗಿದ್ದಿಲ್ಲ ಅಂಥೇಳಿ ಅಲ್ಲೇ ಹೊರಗಡೆನೇ ಹಾಕಿದ್ದೆ. ಇವಾಗ ಬಟ್ಟೆ ಬೆಳಿಗ್ಗೆ ಒಣಗ್ಯಾವ ಅಂಥೇಳಿ ತೊಗೊಂಬಂದ್ಬಿಟ್ಟು ಮಡಚಿಡ್ಲಾಕತ್ತೀನಿ ನೋಡ್ರಿ. ಫ್ರೆಂಡ್ಸ್, ಟೈಮ್ ಇವಾಗ ಬೆಳಿಗ್ಗೆ 5:30 ಆಗ್ಯದ. ರೋಹಿತ ಹಸ್ಬೆಂಡ್ ಇನ್ನೂ ಮಲ್ಕೊಂಡಾರ ಅವರು. ಅವ್ರು ಎದ್ಮ್ಯಾಗ ಮತ್ತು ಆಮೇಲೆ ಮುಂದಿನ ಕೆಲಸ ಮಾಡ್ಬೇಕು ನೋಡ್ರಿ. ಇವಾಗ ನಾನು ಇವಕ್ಕನ್ನ ಬಟ್ಟೆನಷ್ಟು ಮಡಚಿ ಒಳಗಡೆ ಮಡಚಿಡ್ತೀನಿ. ಫ್ರೆಂಡ್ಸ್, ಅದೇ ರೀತಿ ಇನ್ನೂ ಕೂಡ ಕಸ ಅದೆಲ್ಲ ಗುಡಿಸ್ಬೇಕು. ಅಂದ್ರೆ ಹಾಲು, ಅಡ್ಗೆ ಮನೆ ಅದೆಲ್ಲ ಕಸ ಗುಡಿಸ್ಬೇಕು. ಇವಾಗ ಎದ್ದು ಕೂಡಲೇ ಮುಖ ಅದೆಲ್ಲ ತೊಳ್ಕೊಂಬಿಟ್ಟು ನಾನು ಒಂದು ಗ್ಲಾಸ್ ನೀರು ಕುಡಿದ್ಬಿಟ್ಟು, ಹಲ್ಲು ಉಜ್ಕೊಂಡು ನೀರು ಕುಡಿದ್ಬಿಟ್ಟು ಇವಾಗ ಬಟ್ಟೆ ಮಡಚಿಡ್ಲಾಕತ್ತೀನಿ. ಹೊರಗಡೆಯಿಂದ ಬಟ್ಟೆ ತೊಗೊಂಬಂದ್ಬಿಟ್ಟು ಮಡಚಿಡ್ಲಾಕತ್ತೀನಿ. ಅದೇ ರೀತಿ ಇವತ್ತು ಪಲ್ಯ ಏನಂತಂದ್ರೆ ಬೆಂಡೆಕಾಯಿ ಪಲ್ಯ ಮಾಡ್ಬೇಕಂತ ಹೇಳಿ ಹೋಳ್ಬಿಟ್ಟು ಹುರ್ಕೊಳಕತ್ತೀನಿ. ಅದೇ ರೀತಿ ನಾಷ್ಟ ಕೂಡ ಮಾಡಿದೆ ಇವತ್ತು. ನಾಷ್ಟ ಏನಂದ್ರೆ ಚುಮ್ಮುರಿ ಸುಸ್ತ ಮಾಡಿದೆ. ರೋಹಿತ 8:30ಗೆ ಸ್ಕೂಲಿಗೆ ಹೋಗ್ತಾನಲ್ಲ, ಹಂಗಾಗಿ ಬೆಳಿಗ್ಗೆ ಜಲ್ದಿನೇ ಕೆಲಸ ಆಗ್ಬೇಕು ನಂದು. ಇಲ್ಲಿ ನೋಡ್ತಿರ್ಬೋದು ನಾಷ್ಟ ಕೂಡ ಆಗ್ಯದ. ಹಾಗಾಗಿ ಪಲ್ಯ ಕೂಡ ಮಾಡ್ಬೇಕಂತ ಹೇಳಿ ಬೆಂಡೆಕಾಯಿನ ಹೋಳ್ಕೊಂಡ್ಬಿಟ್ಟು ಎಲ್ಲನೂ ಉಳ್ಳಾಗಡ್ಡಿ, ಟಮಾಟೆ ಮತ್ತು ಬೆಂಡೆಕಾಯಿನ ಹೋಳು ಹುರ್ಕೊಳಕತ್ತೀನಿ. ಅದೇ ರೀತಿ ನೋಡ್ತಿರ್ಬೋದು ಬಾಂಡೆ ಅದಾವೆ. ನಿನ್ನೆ ಸಂಜೆನಾಗ ಬಾಂಡೆ ತಿಕ್ಕಿದ್ದೆ, ಆದರೂ ಕೂಡ ಬೆಳಿಗ್ಗೆ ಮತ್ತೆ ಒಂದು ಸ್ವಲ್ಪ ಬಾಂಡೆ ಅದು, ಹಂಗಾಗಿ ಬಾಂಡೆ ತಿಕ್ಕಬೇಕು. ಆಮೇಲೆ ಎಲ್ಲ ರೋಹಿತ್ನ ಸ್ಕೂಲಿಗೆ ಕಳಿಸಿದ ಮ್ಯಾಗ ಅದೇ ರೀತಿ ಇಲ್ಲಿ ಹಸ್ಬೆಂಡ ಮತ್ತು ರೋಹಿತ ಎದ್ರು. ಅವ್ರು ಎದ್ಮ್ಯಾಗ ಮತ್ತು ಹಾಸಿಗೆ ಅದೆಲ್ಲ ಮಡಚಿಟ್ಬಿಟ್ಟು ಇವಾಗ ನಾನು ಇದನ್ನು ಹಾಲು ಕಸ ಗುಡಿಸ್ಕೊಳಕತ್ತೀನಿ. ಇವಾಗಂತ್ರ ಥಂಡಿ ಅಂತ್ರ ತುಂಬ ಬಿಟ್ಬಿಟ್ಟ ನೋಡ್ರಿ. ಹಂಗಾಗಿ ಇನ್ನೂ ಸ್ವೆಟ್ರ್ ಸ್ಕಾರ್ಪ್ ಇನ್ನೂ ಹಾಕ್ಕೊಂಡು ನಾನು. ರೋಹಿತಂದು ಜಳಕ ಆಯಿತು. ಆ ಜಳಕ ಆದ್ಮ್ಯಾಗ ಅವ್ನಿಗೆ ನಾಷ್ಟ ಕೂಡ ಹಾಕ್ಕೊಟ್ಟಿನಿ, ಅವ್ನು ತಿನ್ಕೋತಾ ಕುಂತಾನ ನೋಡ್ತಿರ್ಬೋದು. ಅದೇ ರೀತಿ ಇಲ್ಲಿ ಇವಾಗ ನಾನು ರೋಹಿತ್ಗೆ ಅದು ನಾಷ್ಟ ಆಯಿತು ಮತ್ತು ಪಲ್ಯ ಕೂಡ ಆಯಿತು. ಇವಾಗ ಅವನಿಗೆ ಅಂಥೇಳಿ ಒಂದೆರಡು ಚಪಾತಿನ ಮಾಡಿಬಿಡ್ತೀನಿ, ಯಾಕಂದ್ರೆ ಟಿಫಿನ್ಗೆ ಕಟ್ಟಾಕಂಥೇಳಿ ಒಂದೆರಡು ಚಪಾತಿನ ಮಾಡಿ ಇಟ್ಬಿಡ್ತೀನಿ ನೋಡ್ರಿ. ಫ್ರೆಂಡ್ಸ್, ಅದೇ ರೀತಿ ನಾವು ಯಾವಾಗಲೂ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ಬೇಕಂತಂದ್ರೆ ಅಂದ್ರೆ ಸೋಮಾರಿತನ ಬೆಳೆಸ್ಕೊಳ್ದೆ ನಾವು ಯಾವಾಗಲೂ ಆ್ಯಕ್ಟಿವ್ ಆಗಿ ಇರ್ಬೇಕು ನೋಡ್ರಿ. ಅಂದ್ರೆ ನಾವು ಮಕ್ಕಳ ಮುಂದೆ ನಾವು ಲೇಜಿತನದಿಂದ ನಾವು ವರ್ತನೆ ಮಾಡಿದ್ವಿ ಅಂತಂದ್ರೆ ಮಕ್ಕಳು ಕೂಡ ನಮ್ಮ ನೋಡಿ ಕಲಿತಾರ. ಅಂದ್ರೆ ನಾವು ಯಾವ ರೀತಿ ಇರ್ತೀವಿ ಅದೇ ರೀತಿ ಕೂಡ ಮಕ್ಕಳು ಇರ್ತಾರಲ್ಲ ಫ್ರೆಂಡ್ಸ್. ಅದರಲ್ಲೂ ಸಣ್ಣ ಮಕ್ಕಳು ನಮ್ಮ ದೊಡ್ಡವ್ರು ನೋಡಿ ಕಲಿತಿರ್ತಾರೆ. ನಾವು ಏನಾದರೂ ಯಾವುದಾದ್ರೂ ಕೆಲಸ ಮಾಡ್ಬೇಕಂದ್ರೆ ಹೋಗ್ಲಿ ಬಿಡು, ಆಮೇಲೆ ಮಾಡಿದ್ರಾಯ್ತು, ಮತ್ತು ಆಮೇಲೆ ಮಾಡಿದ್ರಾಯ್ತು ಅಂತ ಹೇಳಿ ಆ ಕೆಲಸನ ಮುಂದೂಡ್ಕೋತಾ ಹೋದ್ವಿ ಅಂತಂದ್ರೆ ಮಕ್ಕಳು ಕೂಡ ನಮ್ಮನ್ನು ನೋಡೇ ಕಲಿತಾರೆ. ಹಾಗಾಗಿ ನಾವು ಯಾವಾಗಲೂ ಆ್ಯಕ್ಟಿವ್ ಆಗಿ ಕೆಲಸ ಮಾಡೋದ್ರಿಂದ ಮಕ್ಕಳು ಕೂಡ ಯಾವಾಗಲೂ ಆ್ಯಕ್ಟಿವ್ ಆಗಿ ತಮ್ಮ ಕೆಲಸನ ತಾವು ಮಾಡ್ಕೋತಾರೆ. ಹಾಗಾಗಿ ನಾನು ಯಾವಾಗಲೂ ಕೂಡ ಅಂದರೆ ಎಷ್ಟೊತ್ತಿದ್ರೂ ನಾನೇ ಮಾಡಬೇಕಲ್ಲ ಕೆಲಸ, ಹಾಗಾಗಿ ಪಟ ಪಟ ಆವಾಗಿನ ಕೆಲಸ ಆವಾಗಲೇ ಮಾಡ್ಕೊಂಬಿಡ್ತೀನಿ. ಯಾವಾಗಲೂ ಯಾವ ಕೆಲಸನೂ ಮುಂದೂಡಂಗಿಲ್ಲ. ಹಾಗಾಗಿ ಇಲ್ಲಿ ನೋಡ್ತಿರ್ಬೋದು ಫ್ರೆಂಡ್ಸ್, ಇವಾಗ ಚಪಾತಿನ ಮಾಡ್ಲಾಕತ್ತೀನಿ. ಅದೇ ರೀತಿ ಪಲ್ಯ ಅಂತ ಮಾಡೀನಿ, ಚಪಾತಿನ ಅದೆಲ್ಲ ಮಾಡಿಬಿಟ್ಟು ರೋಹಿತ್ಗೆ ಟಿಫಿನ್ ಪ್ಯಾಕ್ ಮಾಡಿ ಅವನಿಗೆ ಸ್ಕೂಲಿಗೆ ಕಳಿಸ್ತೀನಿ. ಅಂದ್ರೆ ನಾವು ಅಂದ್ರೆ ಸಣ್ಣ ಮಕ್ಕಳು ಯಾವಾಗಲೂ ದೊಡ್ಡವ್ರು ನೋಡಿ ಕಲಿತಿರ್ತಾರಲ್ಲ ಫ್ರೆಂಡ್ಸ. ಹಾಗಾಗಿ ನಾವು ಯಾವುದೇ ಕೆಲಸ ಮಾಡ್ಬೇಕಂತಂದರೂ ಆ ಕೆಲಸನ ನಾವು ಮುಂದೂಡಬಾರ್ದು, ಅಂದ್ರೆ ಸೋಮಾರಿತನದಿಂದ ವರ್ತನೆ ಮಾಡಬಾರ್ದು. ಎಷ್ಟೊತ್ತಿದ್ರೂ ಆ ಕೆಲಸ ನಾವು ಬೆಳಿಗ್ಗೆ ಮಾಡೋ ಕೆಲಸ ಆಮೇಲೆ ಮಾಡಿದ್ರೆ ಆಯ್ತು ಬಿಡು ಅಂಥೇಳಿ ಸಂಜೆ ತನಕ ಕೆಲಸನ ಮುಂದೂಡ್ಕೋತಾ ಹೋದ್ವಿ ಅಂತಂದ್ರೆ ಆವಾಗ ಸುಮ್ಮನೆ ಟೈಮ್ನು ವೇಸ್ಟ್ ಆಗುತ್ತೆ, ಆ ಕೆಲಸ ಅಲ್ಲಿದಲ್ಲಿ ಉಳಿದ್ಬಿಡ್ತದೆ. ಅದ್ರ ಬದಲಾಗಿ ನಾವು ಯಾವಾಗಲಿದ್ರೂ ಆ ಕೆಲಸ ನಾನೇ ಮಾಡಬೇಕಲ್ಲ ಅಂಥೇಳಿ ಒಂದು ಮನಸ್ಸಲ್ಲಿ ದೃಢ ಸಂಕಲ್ಪನ ಮಾಡ್ಕೊಂಡ್ಬಿಟ್ಟು ಆ ಕೆಲಸನ ಆವಾಗಿಂದ ಅವಾಗೇ ಮಾಡಿದ್ವಿ ಅಂತಂದ್ರೆ ಕೆಲಸನೂ ಕೂಡ ಮುಗಿದು ಹೋಗುತ್ತೆ ಮತ್ತು ಟೈಮ್ನು ಕೂಡ ಅಲ್ಲಿ ಸೇವ್ ಆಗುತ್ತೆ. ಅದ್ರ ಜೊತೆ ಆ ಕೆಲಸನ ಆವಾಗಿಂದ ಅವಾಗನೇ ಮಾಡಿ ಮುಗಿಸಿದ್ನೆಲ್ಲ ನಾನು ಅಂಥೇಳಿ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಸಿಕ್ಕಂಗಾಗುತ್ತೆ. ಈ ಕಾರಣದಿಂದಲೇ ನಾನು ಯಾವಾಗಲೂ ಕೂಡ ಲೇಜಿತನ ಬೆಳೆಸ್ಕೊಳ್ಳದೆ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತೀನಿ ನೋಡಿರಿ. ಅಂದ್ರೆ ನಾವು ಆ್ಯಕ್ಟಿವ್ ಆಗಿ ಯಾವಾಗಲೂ ಕೆಲಸದಲ್ಲಿ ತೊಡ್ಕೋತಾ ಇದ್ವಿ ಅಂತಂದ್ರೆ ನಮ್ಮ ಮಕ್ಕಳು ಕೂಡ ನಮ್ಮನ್ನು ನೋಡಿ ಕಲಿತಾರೆ. ಅದು ಮುಂದೆ ಅವ್ರಿಗೆ ಅವ್ರ ಭವಿಷ್ಯಕ್ಕೆ ಹೆಲ್ಪ್ ಆಗುತ್ತೆ. ಅವರು ಕೂಡ ಸೋಮಾರಿತನ ಬೆಳೆಸ್ಕೊಳ್ಳದೆ ಅವರು ಅವರು ಅವ್ರು ಮಾಡೋ ಕೆಲಸದಲ್ಲಿ ಸದಾ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ಕೋತಾ ಹೋಗ್ತಾರೆ ಅಂಥೇಳಿ ನಂದು ಒಂದು ಅನಿಸಿಕೆ ನೋಡಿರಿ. ನನ್ನ ಈ ಅಭಿಪ್ರಾಯ ನಿಮ್ಗೆ ಏನಾದರೂ ಇಷ್ಟ ಆಗಿತ್ತು ಅಂತಂದ್ರೆ ನಿಮಗೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ಸ್ ಮೂಲಕ ನನ್ನ ಈ ಅನಿಸಿಕೆನ ಕಮೆಂಟ್ಸ್ ಮೂಲಕ ತಿಳಿಸೋದನ್ನು ಮರಿಬೇಡ್ರಿ ಫ್ರೆಂಡ್ಸ್. ಅದೇ ರೀತಿ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆಯ್ತಂದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ. ಇಲ್ಲಿ ನೋಡ್ತಿರ್ಬೋದು ಫ್ರೆಂಡ್ಸ್, ನಂದೀಗ ಚಪಾತಿ ಮಾಡೋದು ಮುಗೀತು. ರೋಹಿತನ ಪೂರ್ತಿಯಕ್ಕಷ್ಟೇ ನಾನು ಚಪಾತಿನ ಮಾಡೀನಿ. ಇನ್ನು ಮಧ್ಯಾಹ್ನಕ್ಕೆ ಅಂತ ಹೇಳಿ ನಾನು ಇವತ್ತು ರೊಟ್ಟಿ ಮಾಡ್ಬೇಕಂತ ಮಾಡೀನಿ. ಹಾಗಾಗಿ ರೋಹಿತ್ಗೆ ಅಷ್ಟು ಚಪಾತಿ ಮಾಡಿಬಿಟ್ಟು ಟಿಫನ್ ಪ್ಯಾಕ್ ಮಾಡ್ತೀನಿ. ಇವತ್ತು ಮಧ್ಯಾಹ್ನಕ್ಕೆ ರೊಟ್ಟಿ ಮಾಡಬೇಕು ಮತ್ತು ಕಿರ್ಸಾಲಿ ಪಲ್ಯ ಅದ, ಅದನ್ನು ತಾಳಿಸ್ಬೇಕಂತ ಹೇಳಿ ಅಂದ್ಕೊಂಡೀನಿ. ಬೆಂಡೆಕಾಯಿ ಪಲ್ಯ ಕೂಡ ಮಾಡೀನಿ, ಅದ್ರ ಜೊತೆ ಒಂದು ಸ್ವಲ್ಪ ಕಿರ್ಸಾಲಿ ಪಲ್ಯನೂ ಅದ. ಹಾಗಾಗಿ ಭಾಳ ದಿನ ಆಯ್ತು ಅದನ್ನು ತಂದು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಅದನ್ನು ಇವತ್ತು ತಾಳ್ಸಿದ್ರೆ ಆಯ್ತು ಅಂತ ಹೇಳಿ ರೊಟ್ಟಿ ಮಾಡ್ಬೇಕಂತ ಅಂದ್ಕೊಂಡು ನೋಡಿರಿ. ಇವತ್ತು ಈ ಎರಡು ಚಪಾತಿನ ಮಾಡಿಬಿಟ್ಟು ರೋಹಿತ್ಗೆ ಇವಾಗ ಟಿಫಿನ್ನ ಪ್ಯಾಕ್ ಮಾಡಿ ಸ್ಕೂಲಿಗೆ ಕಳಿಸ್ತೀನಿ. ಅವಾಗ ಅವ್ನ್ದು ವ್ಯಾನ 8:30 ಅನ್ನೋದ್ರಾಗ ಬಂದ್ಬಿಡ್ತದೆ ನೋಡಿರಿ. ಹಾಗಾಗಿ ನಾ ಎಲ್ಲ ಎಲ್ಲ ಕೆಲಸ ಮಾಡ್ಕೋತಾ ಇದ್ನಿ ಅಂತಂದ್ರೆ ರೋಹಿತ್ಗೆ ಆಮೇಲೆ ಸ್ಕೂಲಿಗೆ ಅವ್ನ್ದು ವ್ಯಾನ್ ಹೋಗ್ಬಿಡ್ತದೆ, ಲೇಟ್ ಆಗುತ್ತೆ ಅಂಥೇಳಿ ಅವನದು ಏನಿರ್ತದೆ ಪಟ ಪಟ ಮಾಡಿಬಿಟ್ಟು ಅವ್ನು ಸ್ಕೂಲಿಗೆ ಕಳಿಸ್ತೀನಿ. ನಂದು ಇನ್ನೂ ಸ್ನಾನ ಕೂಡ ಆಗಿಲ್ಲ ನೋಡಿರಿ. ನಂದೆಲ್ಲ ಏನೋ ಸ್ನಾನ ಮತ್ತು ದೇವ್ರ ಪೂಜೆ ಅದೆಲ್ಲ ಆಮೇಲೆ ರೋಹಿತ್ ಸ್ಕೂಲಿಗೆ ಹೋದ್ಮ್ಯಾಗ ಆಮೇಲೆ ಮಾಡಿದ್ರೆ ಆಯಿತು ನಿಧಾನಕ್ಕೆ ಅಂಥೇಳಿ ಇನ್ನೂ ನಂದು ಸ್ನಾನ ಆಗಿಲ್ಲ ಮತ್ತು ದೇವ್ರ ಪೂಜೆ ಕೂಡ ಆಗಿಲ್ಲ. ರೋಹಿತ್ ಹೋದ್ಮೇಲೆ ಆಮೇಲೆ ಅವು ಕೆಲಸ ಮಾಡ್ಕೋಬೇಕು ನೋಡಿರಿ.
ಹಸ್ಬೆಂಡ್ ಅವ್ರು ಬೆಳಗ್ಗೆನೇ ಹೊಲಕ್ಕೆ ಹೋಗ್ಯಾರ. ರಾಗಿ ಗಂಜಿ ಮಾಡಿದ್ನೆ, ಅದನ್ನು ಕುಡಿದ್ಬಿಟ್ಟು ಹೊಲಕ್ಕೆ ಹೋಗ್ಯಾರ. ನಾಷ್ಟ ಏನು ತಿಂದಿಲ್ಲ ಅವರು. ಮತ್ತು ನಾನು ರೋಹಿತ್ ಅಷ್ಟೇ ನಾಷ್ಟ, ಅವ್ರು ನಾವಿಬ್ಬರು ಪೂರ್ತಿಯಾಗಿ ಅಷ್ಟೇ ನಾಷ್ಟ ಮಾಡೀನಿ. ಅವ್ರು ನಾಷ್ಟ ಮಾಡಿದ್ರು ಕೂಡ ಒಂದೊಂದು ಟೈಮ್ ತಿನ್ನಂಗಿಲ್ಲ, ಗಂಜಿ ಅಷ್ಟೇ ಕುಡಿದು ಹೊಲಕ್ಕೆ ಹೋಗ್ಬಿಡ್ತಾರೆ. ಹಂಗಾಗಿ ಗಂಜಿ ಕುಡಿದು ಅವ್ರು ಹೊಲಕ್ಕೆ ಹೋದರು. ನಾನು ಇವಾಗ ನಾಷ್ಟ ಅದನ್ನೆಲ್ಲ ಮಾಡಿ ಅಡುಗೆ ಕೆಲಸ ಕೂಡ ಅರ್ಧ ಮುಗೀತು ನೋಡಿರಿ. ಅಂದ್ರೆ ರೋಹಿತ್ಗೆ ಟಿಫಿನ್ಗೆ ಅಂತ ಕಟ್ಟಕ್ಕೆ ಅಂತ ಹೇಳಿ ಅರ್ಧಂಬರ್ಧ ಅಡುಗೆ ಕೆಲಸ ಮುಗ್ದದ ಇವಾಗ. ಮತ್ತು ಮಧ್ಯಾಹ್ನಕ್ಕೆ ರೊಟ್ಟಿ ಮತ್ತು ಕಿರ್ಸಾಲಿ ಪಲ್ಯ ತಾಳಸ್ತೀನಿ ನೋಡಿರಿ. ಆಮೇಲೆ ಇಲ್ಲಿ ನೋಡ್ತಿರ್ಬೋದು ಫ್ರೆಂಡ್ಸ, ರೋಹಿತ್ಗೆ ಟಿಫನ್ ಕೂಡ ಪ್ಯಾಕ್ ಮಾಡಿದ್ದಾಯಿತು. ಅದೇ ರೀತಿ ನೀರಿನ ಬಾಟ್ಲಿ ಅದೆಲ್ಲ ತುಂಬಿಟ್ನಿ ಅಂತಂದ್ರೆ ಅವಂದೆಲ್ಲ ರೆಡಿ ಆಗುತ್ತೆ. ಅವ್ನು ಸ್ವಲ್ಪ ಲೇಟ್ ಆಯ್ತು ಅಂದ್ರೆ, ಇನ್ನೊಂದು ಸ್ವಲ್ಪ ಒಂದು ನಾಷ್ಟ ತಿನ್ನೋದು ಆಗಿತ್ತಂದ್ರೆ ಅವ್ನು ನೀರಿನ ಬಾಟ್ಲಿ ತುಂಬ್ಕೊಳ್ಳೋದು ಅದೆಲ್ಲ ಅವನೇ ಮಾಡ್ತಾನೆ. ಆದರೆ ಇನ್ನೂ ಕೂಡ ನಾಷ್ಟ ತಿನ್ನೋದು ಆಗಿಲ್ಲ, ಅವನು ತಿನ್ಕೋತ ಕುಂತಾನ. ಹಂಗಾಗಿ ನಾನೇ ನೀರಿನ ಬಾಟ್ಲಿ ಅದೆಲ್ಲ ನಾನೇ ತುಂಬ್ಲಾಕತ್ತೀನಿ. ಅವನದು ಕೆಲಸ ಮಾಡಿಬಿಟ್ನಿ ಅಂತಂದ್ರೆ ಆಮೇಲೆ ಮತ್ತು ನಾನು ನಿಧಾನಕ್ಕೆ ನನ್ನ ಕೆಲಸ ನಾನು ನಿಧಾನಕ್ಕೆ ಮಾಡ್ಕೊಂಡ್ರೆ ಆಯಿತು ಅಂಥೇಳಿ ಮೊದಲೇ ಅವ್ನ್ದು ಏನಿರ್ತದೆ ಅದನ್ನು ಅವಂದೆಲ್ಲ ಕೆಲಸ ಮಾಡಿಡ್ತೀನಿ ನೋಡಿರಿ ನಾನು. ಮನೇಲಿ ಕುಡಿ ನೀರು ಕೂಡ ಆಗ್ಯಾವು. ಹಂಗಾಗಿ ಇಲ್ಲಿ ಅಕ್ಕರ ಮನ್ಯಾಗಿದ್ದು ನೀರು ಅವಕ್ಕೂರ್ನ ತೊಗೊಂಬಂದು ಇವಾಗ ನೀರಿನ ಬಾಟ್ಲಿನ ತುಂಬ್ಲಾಕತ್ತೀನಿ ನೋಡಿರಿ. ನಿನ್ನೆ ದಿನವೇ ಕುಡಿ ನೀರು ತರಬೇಕಾಗಿತ್ತು ಹಸ್ಬೆಂಡ. ಅವ್ರು ಯಾಕೆ ಒಂದು ಸ್ವಲ್ಪ ಕೆಲಸ ಅದ ಅಂತೇಳಿ ಹೋದರು. ಹಾಗಾಗಿ ಮನೇಲಿ ಕುಡಿ ನೀರಿಲ್ಲ ಅಂಥೇಳಿ ಅಕ್ಕನ ಮನ್ಯಾಗ ಹೋಗಿ ನೀರು ತೊಗೊಂಬಂದ್ಬಿಟ್ಟು ಇವಾಗ ರೋಹಿತ್ಗೆ ಎಲ್ಲ ಪೂರ್ತಿ ಪ್ಯಾಕ್ ಮಾಡಿದ್ದು ನೋಡಿರಿ. ನೋಡ್ತಿರ್ಬೋದು ಫ್ರೆಂಡ್ಸ, ರೋಹಿತಂದು ಬುತ್ತಿ ಅದೆಲ್ಲ ಪ್ಯಾಕ್ ಆಯಿತು. ಓಕೆ ಫ್ರೆಂಡ್ಸ್, ಇಲ್ಲಿಗೆ ವ್ಲಾಗನ್ನು ಮುಗಿಸ್ತೀನಿ. ವ್ಲಾಗ್ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿರಿ. ಅದೇ ರೀತಿ ನನ್ನ ವ್ಲಾಗ್ ಹೆಂಗೆ ಅನಿಸ್ಯದ ಅಂತ ಹೇಳಿ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ಸ್ ಮೂಲಕ ತಿಳಿಸೋದನ್ನು ಮರಿಬೇಡ್ರಿ. ಮತ್ತು ನಾನು ಮುಂದಿನ ವ್ಲಾಗ್ನೊಂದಿಗೆ ನಿಮಗೆಲ್ಲ ಭೇಟಿ ಆಗ್ತೀನಿ ಫ್ರೆಂಡ್ಸ್. ಅಲ್ಲಿ ತನಕ ಎಲ್ಲರಿಗೂ ಬಾಯ್.